ಸರ್ಕಾರದವರು ಈ ಕೋರ್ಟ್ಗೆ ಯಾವ ತರ ಮಾಡ್ತಾ ಇದಾರೆ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಹಾಕ್ಬಿಟ್ಟು ಯಾವತ್ತು 52 1952ರಲ್ಲಿ ನೀವು ಇದು ಟ್ರಸ್ಟ್ ಮಾಡ್ಕೊಂಡಿದ್ದೀರಾ, ಎಕ್ಸಾಮ್ಟೆಡ್, ನಾನ್ ಎಕ್ಸಾಮ್ಟೆಡ್, ಹಾಳು ಮೂಳು ಇವೆಲ್ಲ ಯಾಕೆ? ಸುಪ್ರೀಂ ಕೋರ್ಟ್ ಅಲ್ಲಿ ಮೊದಲಿಂದಲೂ ಆಗಿ ಇಷ್ಟು ವರ್ಷ ನಡೆದ ಮೇಲೆ ಎಲ್ಲ ಗೊತ್ತಿಲ್ವಾ ನಿಮ್ಗೆ? ಮತ್ತೆ 2-3 ಸಾರಿ ಎಕ್ಸ್ಟೆಂಡ್ ಮಾಡಿ ನೀವು ಅಪ್ಲೈ ಮಾಡಿ ಅಪ್ಲೈ ಮಾಡಿ ಅಂತಂದ್ಬಿಟ್ಟು ಹೇಳಿದಾರಲ್ಲ. ಹೈಯರ್ ಪೆನ್ಷನ್ ಏನಿದೆ, ಹೈಯರ್ ಪೆನ್ಷನ್ ಇದವರು ಅಮೌಂಟ್ ತಗೊಂಡಿದ್ರು ಕಟ್ಟಬೇಕು ಅಂತಾರೆ. ಶಕ್ತಿ ಇರೋರು ಕಟ್ತಾರೆ ಸ್ವಾಮಿ. ಮಿನಿಮಮ್ ಪೆನ್ಷನ್ ಕೊಡಿ ಮೊದಲು. 95ರಿಂದ 2014 ಮಧ್ಯೆ ಇರೋರಿಗೆ ಬರೀ 800 1000 ಕೊಡ್ತಾ ಇದ್ದೀರಲ್ಲ, ಮಿನಿಮಮ್ ಪೆನ್ಷನ್ ಕೊಡಿ 7,500. ಅದೇನು ದೊಡ್ಡ ಇದೇನಲ್ಲ ನಿಮ್ಗೆ. ಹೋಗ್ಲಿ, ಅದರಲ್ಲಿ ಏನಾದ್ರೂ ಬಾರ್ಗಿನ್ ಮಾಡ್ತೀರಾ, ಅದು ಮಾಡಿ. 1000 1500 ಕಡಿಮೆ ಮಾಡ್ತೀರಾ, ಅದಕ್ಕೂ ತಗೊಳಕ್ ತಯಾರಿದ್ದೀವಿ. ನೀವು ಕೊಟ್ಟಷ್ಟು ತಗೊಳಕ್ ತಯಾರಿದ್ದೀವಿ, ಕೊಡ್ಲಿ ಅದು. ಆಮೇಲೆ 6 ತಿಂಗಳು 1 ವರ್ಷ ಆದ್ಮೇಲೆ ನಾವು ಶುರು ಮಾಡಬಹುದು. ಅದಕ್ಕೂ ಕೊಡಕ್ ತಯಾರಿಲ್ಲ ಅಂತಂದ್ರೆ, ಹೋದ ಸಾರಿ ಕೂಡ ಇದೆ ಆಗೋಯ್ತು, ಇನ್ನೇನು ನಿಮ್ದೆಲ್ಲ ಪ್ರೋಸೆಸ್ ನಡೀತಾ ಇದೆ ಅಂತಂದ್ರು, ಒಪ್ಕೊಂಡಿದ್ದಾರೆ ಅಂತಂದ್ರು. 1500 2000 1000 ಬರ್ತಾ ಇದೆಲ್ಲ ಮಿನಿಮಮ್ ಇದರಲ್ಲಿ ಅವರಿಗೆ ಒಂದು 1500ರಿಂದ 2000 ರೂಪಾಯಿ ಜಾಸ್ತಿ ಆಗ್ತಾ ಇದೆ, ಆಶ್ವಾಸನೆ ಕೊಟ್ಟಿದ್ದಾರೆ ಸೆಂಟ್ರಲ್ ಲೇಬರ್ ಮಿನಿಸ್ಟರ್ ಅಂತಂದ್ರು. ನಮ್ಮವರು ಸುಮಾರು ಜನ ಎಷ್ಟೋ ಜನ ಸ್ವಲ್ಪ ಖುಷಿಯಾಗಿದ್ರು, ಏನೋ 1500 2000 ಈಗ ಬರ್ತಾ ಇರೋ ಜೊತೆ ಬರ್ತಾ ಇದೆ ಅಂತ ಖುಷಿ ಆದ್ವಿ. ಎಲ್ಲಿ 2 ವರ್ಷ ಆದ್ರೂ ಇಲ್ಲ, 2 ವರ್ಷ ಆದ್ರೂ ಇಲ್ಲ, ಕೊಡ್ಲಿಲ್ಲ, ಅದು ಕೊಡ್ಲಿಲ್ಲ, ಇದು ಕೊಡ್ಲಿಲ್ಲ. ಇದ್ರ ಉದ್ದೇಶ ಇದೆ, ಈ ತರ ಇದೆ. ಏನಾದ್ರೂ ಹೋಗ್ಲಿ, ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಮನವಿ ಪತ್ರ ಕೊಡೋಣ, ಮತ್ತೆ ಅವರ ಕಡೆಯಿಂದ ಏನ್ ಉತ್ತರ ಬರ್ತಾರೆ ನೋಡೋಣ. ಅದೇ ಆಫೀಸ್ ಮುಂದೆ ಆಗ್ಲಿ, ಮನೆ ಮುಂದೆ ಆಗ್ಲಿ ಕೂತ್ಕೊಬಿಡೋಣ. ಅದೇ ಯಾಕಂದ್ರೆ ಇದು ಈ ತರ ಉಗ್ರವಾದ ಹೋರಾಟ ಅಂತ ಅನ್ನೋದು ಬಿಟ್ರೆ ನ್ಯಾಯಯುತವಾಗಿ ಕೈ ಮುಗಿದುಕೊಂಡು ನಮ್ಮ ಬೇಡಿಕೆಗಳನ್ನ ಈಡೇರಿಸು ತಾಯಿ ತಂದೆ ಅಂತ ಅಂದ್ಬಿಟ್ಟು ಕೈ ಮುಗಿದು ಮುಗಿದು ಸಾಕಾಗಿದೆ. 96ನೇದು ಅಂತಂದ್ರೆ ಕನಿಷ್ಠ 8 ವರ್ಷ ಆಯ್ತು. 8 ವರ್ಷ ಆಗುತ್ತೆ ಸ್ನೇಹಿತರೆ, 8 ವರ್ಷ. ಎಲ್ಲಿ PF office ಮುಂದೆ ನಾವೇನು ಎಲ್ಲೋ ಒಂದ್ ಕಡೆ ಇದೆ ಅನ್ಕೊಂಡು ಹೋಗ್ತಾ ಇಲ್ಲ, ನಿರಂತರವಾಗಿ ನಡೀತಾ ಇದೆ ಇದು. ಸರ್ಕಾರದ ಗಮನಕ್ಕೆ ಬರ್ತಾ ಇಲ್ವಾ? TV ಮಾಧ್ಯಮಗಳಲ್ಲಿ ಬರ್ತಾ ಇಲ್ವಾ? ಪೇಪರ್ಗಳಲ್ಲಿ ಬರ್ತಾ ಇಲ್ವಾ? ಯಾರ ರಾಜ್ಯ ಸರ್ಕಾರದವ್ರು ಏನಾದ್ರು ನೋಡ್ತಾ ಇದ್ದಾರಾ? ಅದೂ ಇಲ್ಲ. ರಾಜ್ಯ ಸರ್ಕಾರದಿಂದ ಏನಾದ್ರೂ ಮಾಡ್ಬೋದು, ಅವ್ರು ಮಾಡ್ತಾ ಇದ್ದಾರೆ, ಬೇರೆ ಏನೇನೋ ಮಾಡ್ತಾ ಇದ್ದಾರೆ, ನಾಯಿಗಳನ್ನ ಸಂರಕ್ಷಣೆ ಮಾಡೋದು, ಬೇರೆ ಇಂಥವು ನಡೀತಾ ಇದ್ದಾವೆ. ಸ್ವಾಮಿ, ಆ ನಾಯಿಗಳಿಗಿಂತ ಹೀನವಾಗಿದ್ದೀವಿ ನಾವು. ಸಾರಿಗೆ ಸಂಸ್ಥೆಯಲ್ಲಿ ಇಷ್ಟು ವರ್ಷಗಳಿಂದ ನಾವು ಕೆಲಸ ಮಾಡಿ ಎಷ್ಟು ಪ್ರಶಸ್ತಿಗಳನ್ನ ತಗೊಂಡಿದ್ದೀವಿ. ಅದರಿಂದ ಯಾರಿಂದ ಬಂದಿದೆ? ನಮ್ಮ ವರ್ಕರ್ಸ್ ಇಂದ ಅಲ್ವಾ? ವರ್ಕರ್ಸ್ ಇಂದ ಅಲ್ವಾ? ದೇಶ ವಿದೇಶದಲ್ಲಿ, ಓಹೋ ಭಾರತದಲ್ಲಿ, ಇಂಡಿಯಾದಲ್ಲಿ ಯಾವ್ದೋ KSRTC ಕರ್ನಾಟಕದಲ್ಲಿ ಇದೆ ಅಂತಪ್ಪ, ಎಷ್ಟೊಂದು ಚೆನ್ನಾಗಿ ನಡೀತಾ ಇದೆ, ಎಷ್ಟೊಂದು ಪ್ರಶಸ್ತಿಗಳು ಅಂತ ಅಂದ್ಬಿಟ್ಟು. ಬೇರೆ ಅಂಗಸಂಸ್ಥೆಗಳಿದಾವಲ್ಲ ನಮ್ಮ ಕರ್ನಾಟಕದಲ್ಲಿ, ಅವಕ್ಕೆಲ್ಲ ಯಾಕೆ ಬರಬಾರ್ದು ಈ ಪ್ರಶಸ್ತಿಗಳು? ಇಷ್ಟು ಪ್ರಶಸ್ತಿಗಳು ತಗೊಂತಾ ಇದ್ದೀರಾ, ಹೋಗ್ತಾ ಇದ್ರೆ ಡೆಲ್ಲಿಯಲ್ಲಿ ತಗೊಂಡು ಬರ್ತಾ ಇದ್ದಾರೆ, ಪೇಪರಲ್ಲಿ ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಮತ್ತೆ ಅಷ್ಟು ವರ್ಷಗಳು 60 ವರ್ಷ ವಯಸ್ಸಾಗಿರುವವರೆಗೂ ದುಡಿದು ರಿಟೈರ್ಡ್ ಆಗಿರುವ ಈ ಪೆನ್ಷನ್ದಾರರು ಕಾಣ್ತಾ ಇಲ್ವಾ ನಿಮ್ಗೆ? ಚೆನ್ನಾಗಿ ಕಾಣ್ತಾ ಇಲ್ವಾ? ಮಾಡ್ಬೋದು, ಅವರು ಮಾಡ್ಬೋದು. 1,500 2,000 ಅವರು ಕೊಡ್ಬೋದು. ಯಾವಕ್ಕೋ ಯಾವ್ದಕ್ಕೋ ಖರ್ಚು ಮಾಡ್ತಾ ಇದ್ದಾರೆ. 3,125, 3,225 ಒಂದು ನಾಯಿ ಖರ್ಚು ಮಾಡ್ಬೇಕು ಅಂತ ಮಾಡಿದ್ದಾರೆ, ತಮ್ಗೆಲ್ಲ ಗೊತ್ತಿದೆ. ಮತ್ತೆ ಅವ್ರಿಗಿಂತ ಹೀನ ನಾವು, ಅವಕ್ಕಿಂತ ಈ ತರ ರಾಜ್ಯ ಸರ್ಕಾರದವರು ಏನಾದ್ರು ಮನಸ್ಸು ಮಾಡಿದ್ರು ಏನಾದ್ರು ನಮಗೆ ಸಹಾಯ ಮಾಡ್ಬೋದು. ಕಾನೂನುಬದ್ಧವಾಗಿ ಹೋಗ್ತಾ ಇರೋದು, ಯಾಕಂದ್ರೆ ನಮ್ಮ ದುಡ್ಡು ಅಲ್ಲಿದೆ, ನಾವು ಭಿಕ್ಷೆ ಬೇಡ್ತಾ ಇಲ್ಲ. ಅದನ್ನ ನಾವು ಕಾನೂನುಬದ್ಧವಾಗಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಸುಪ್ರೀಂ ಕೋರ್ಟಲ್ಲಿ ಆಗಿರೋದು ಇಂಪ್ಲಿಮೆಂಟ್ ಮಾಡಿ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಸ್ನೇಹಿತರೆ, ಈಗ ಈ ನಮ್ಮ ರಾಜ್ಯ ಮಂತ್ರಿಗಳಾದಂಥ ಶೋಭಾ ಕರಂದ್ಲಾಜೆ ಅವರ ಮನವಿ ಪತ್ರ ಸ್ವೀಕಾರ ಮಾಡೋಕ್ಕೆ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ ನಮ್ಮ ಅಧ್ಯಕ್ಷರು. ಆ ಡೇಟ್ಗೆ ಸಾಧ್ಯವಾದಷ್ಟು ಜನ ಜಾಸ್ತಿ ಸೇರ್ಬೇಕು. ನಮ್ಮ ಬೆಂಗಳೂರಲ್ಲಿ ಇದ್ದವರು ಬಂದ್ರೆ ಸಾಕು ಸ್ವಾಮಿ, ಸುಮಾರು ಒಂದು 8,000 ರಿಂದ 10,000 ಜನ ಆಗ್ತಾರೆ. ಬೆಂಗಳೂರಲ್ಲಿ ಇದ್ದವ್ರು ಬಂದ್ರು, ನಾವೇನ್ ಯುದ್ಧಕ್ಕೆ ಹೋಗ್ತಾ ಇಲ್ಲ, ಮನವಿ ಪತ್ರ ಕೊಟ್ಟು ಅಲ್ಲೇ ಕೂತ್ಕೊಳ್ಳೋಣ, ಅವ್ರ ಗಮನಕ್ಕೆ ತರೋಣ. ನಾವು ಇಷ್ಟು ಜನ ಒಂದು ಸ್ಟೇಟಲ್ಲೇ ಇಷ್ಟು ಜನ ಇದ್ದೀವಿ, ಇನ್ನು ಬೇರೆ ರಾಜ್ಯಗಳಲ್ಲಿ ಎಲ್ಲ ಎಷ್ಟು ಜನ ಇರ್ಬೋದು, ನಮ್ಮ ಕಷ್ಟ ಸುಖ ಈ ತರ ಇದೆ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಮನವಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ತಾವು ತಮ್ಮ ಸ್ನೇಹಿತರು ಕನಿಷ್ಠ ಪಕ್ಷ ಅಂದ್ರೆ 3ರಿಂದ 5 ಜನಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಸ್ನೇಹಿತರನ್ನ ಹೋಗಿ ಅವ್ರು ಇದ್ದಲ್ಲಿಗೆ ಹೋಗಿ ನೀವು ಪ್ರಯತ್ನ ಮಾಡಿ ಅಂತ ಹೇಳೋ ಫೋನ್ ಮುಖಾಂತರ ಎಲ್ಲಾ ಕಡೆನೂ ಫೋನ್ಗಳಿದಾವೆ, ಫೋನ್ ನಂಬರ್ಸ್ ಇರ್ತವೆ, ವಾಟ್ಸಾಪ್ ಗ್ರೂಪ್ಗಳಿದಾವೆ. ದಯವಿಟ್ಟು ಆ ಡೇಟ್ಗೆ ಸಾಧ್ಯವಾದಷ್ಟು ಒಬ್ಬೊಬ್ರು 4ರಿಂದ 5 ಜನ ಎಕ್ಸ್ಟ್ರಾ ಕರ್ಕೊಂಬನ್ನಿ. ಸರ್ವಿಸಲ್ಲಿದ್ದವರು ಬರ್ಬೋದು, ಇನ್ನ ಒಂದು ವರ್ಷ 2 ವರ್ಷ ರಿಟೈರ್ಡ್ ಆಗ್ತಾರಲ್ಲ ಅವ್ರಿಗೂ ಬರ್ಬೋದು. ಆಮೇಲೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ 20ರಿಂದ 25, 24 ಏನಿದೆ 38 ತಿಂಗಳ ಅರಿಯರ್ಸ್ ಬಾಕಿ. ಎಷ್ಟೋ ಕಡೆ ಎಷ್ಟೋ ಸಾರಿ ನಾವು ಫ್ರೀಡಂ ಪಾರ್ಕಲ್ಲೇ ಹೋಗಿದ್ದೀವಿ, ಕೇಂದ್ರ ಕಚೇರಿ ಹತ್ರನೂ ಹೋಗಿದ್ದೀವಿ, MDಗೂ ಮನವಿ ಪತ್ರ ಮಾಡಿದ್ದೀವಿ, ಮನವಿ ಪತ್ರ ಕೊಟ್ಟಿದ್ದೀವಿ ಮನವಿ ಮುಖಾಂತರ. ಆದ್ರೆ ನಾವು ನಮಗೆ ಸಂಬಂಧ ಇಲ್ಲಪ್ಪ ಅಂತ ಯಾವತ್ತೂ ಕೂತಿಲ್ಲ. ನಾವು 18ರಲ್ಲಿ, ನಾನು 18ರಲ್ಲಿ ರಿಟೈರ್ಡ್ ಆಗಿರೋನು, ನನ್ಗೇನ್ ಬರ್ತದ? ಆದ್ರೆ ನಮ್ಮ ತಮ್ಮಂದ್ರ ತರ ಇದಾರಲ್ಲ ಅವರು, ನ್ಯಾಯವಾಗಿ ಕೊಡ್ಬೇಕಂತ ಅವರು ನಮ್ಮ ವರ್ಕರ್ಸ್. ನಾಳೆ ಬೆಳಗ್ಗೆ ಅವ್ರು ರಿಟೈರ್ಡ್ ಆದ್ರೆ ನಮ್ಮ ಹತ್ರನೇ ಬರ್ಬೇಕು, ನಮ್ಮ ಸಂಘಟನೆಗೆ ಬರ್ಬೇಕು. ಅವ್ರಿಗೂ ನಾವು ರೆಡಿ ಮಾಡ್ತಾ ಇದೀವಿ ಪೆನ್ಷನ್ ಬರೋಕೆ ಈ ಹೋರಾಟದಲ್ಲಿ. ಅದಕ್ಕೋಸ್ಕರ ರನ್ನಿಂಗ್ ಅಲ್ಲಿರೋರು ಕೂಡ, ಈಗ ಸೇವೆಯಲ್ಲಿರೋರು ಕೂಡ ಕರ್ಕೊಂಬನ್ನಿ. ವೀಕ್ಲಿ ಆಫು, ಡ್ಯೂಟಿ ಇಳಿದಿರೋರಾಗ್ಲಿ ರಜೆಯಲ್ಲಿರೋರಾಗ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕರ್ಕೊಂಬನ್ನಿ. ಆಮೇಲೆ 20ರಿಂದ 24 38 ತಿಂಗಳ ಅರಿಯರ್ಸ್ ಏನಿದೆ ಆ ಹೋರಾಟದಲ್ಲಿ ನಾವು ಭಾಗವಹಿಸೋಣ. ಭಾಗವಹಿಸ್ಬಿಟ್ಟು ಒತ್ತಡ ತರೋಣ ಸರ್ಕಾರದ ಮೇಲೆ, ಕೊಳ್ಳಿ ನಮ್ಮ ನಿವೃತ್ತ ನೌಕರರಿಗೆ. ಈಗ ಅವರು ನಿವೃತ್ತರಾಗಿದ್ದಾರೆ, ಅವರು ರಿಟೈರ್ಡ್ ಆಗಿದ್ದಾರೆ. ನಮ್ಮ ಈ ಬ್ಯಾಚ್ ಇದರಲ್ಲೇ ಇದೆ, 20ರಿಂದ 25 ಮಧ್ಯೆ ಆಗಿರೋ ಎಷ್ಟೋ ಜನ ಇದ್ದಾರೆ, ಬರ್ಲಿ. ಆ ಒಂದು ಕೆಲಸ ಕೂಡ ಒಳ್ಳೆ ಕೆಲಸ. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕು. ಪೆನ್ಷನ್ಗೋಸ್ಕರ ಯಾವುದೇ ಸಂಘಟನೆ ಹೋರಾಟ ನಡೆಸಿದ್ರು ಕೂಡ ನಮ್ಮೆಲ್ಲರೂ ಬೆಂಬಲ ಇರುತ್ತೆ ಸ್ನೇಹಿತರೆ. ನಮಗೆ ಆ ಒಂದು ಈ ಒಂದು ಅನ್ನೋದಿಲ್ಲ. ನಮ್ಮ ನಿವೃತ್ತರಕ್ಕೋಸ್ಕರ ಯಾವುದೇ ಸಂಘಟನೆ ಹೋರಾಟ ಮಾಡಿದ್ರು ಕೂಡ ನಮ್ಮ ಬೆಂಬಲ ಇರುತ್ತೆ. ಅವ್ರು ನಮ್ಮ ಶತ್ರುಗಳಲ್ಲ. ಅವ್ರ ಹೆಸರು ಅವು ಇದು ಬೇಡವೇ ಬೇಡ. ಅವ್ರು ಯಾರೇ ಎಷ್ಟೇ ಜನ ಎಷ್ಟೇ ರಾಷ್ಟ್ರೀಯ ಒಂದು ಪಕ್ಷಗಳಾಗಿರ್ಬೋದು, ಸಂಘಟನೆಗಳಿರ್ಬೋದು, ಯೂನಿಯನ್ಸ್, ಅವ್ರು ಯಾರೇ ಮಾಡಿದ್ರು ಕೂಡ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಅವ್ರು ಬೇರೆ ಇವ್ರು ಬೇರೆ ಅನ್ನೋದಿಲ್ಲ, ಚಾಲೆಂಜ್ ಮಾಡಿ ಇದು ಮಾಡೋದೇನೂ ಇಲ್ಲ. ಅದಕ್ಕೋಸ್ಕರ ನಾವು ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟಗಳನ್ನು ನಡೆಸಬೇಕಾಗತ್ತೆ. ಈಗ ಏನು ಮುಂದಿನ ಹೋರಾಟ ನಮ್ಮ ಇದಕ್ಕೆ ಮನವಿ ಪತ್ರ ಕೊಡುವುದೇನಿದೆ, ಅದಕ್ಕೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ಹೇಳುತ್ತಾ ನನಗೆ ಈ ಸಭೆಯಲ್ಲಿ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸೆ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.